ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಸಾಧ್ಯವೆಂಬುದೇ ಇಲ್ಲ ನನ್ನ ಯೇಸು ದೇವರಿಗೆ, ಅಸಾಧ್ಯವೆಂಬುದೇ ಇಲ್ಲ ನನ್ನ ಯೇಸು ದೇವರಿಗೆ. ಅದ್ಭುತರು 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 ಯೇಸುವೇ ಅದ್ಭುತರು. Hallelujah, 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 amen, hallelujah. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ ಜೀವಸ್ವರ ರೋಮನರಿಗೆ ಬರೆದ ಪತ್ರ ಎಂಟನೇ ಅಧ್ಯಾಯ ವಚನ ಮೂರು ಮತ್ತು ನಾಲ್ಕು. ನಮ್ಮೊಟ್ಟಿಗೆ ಸತತವಾಗಿ ಈ ರೋಮನರಿಗೆ ಬರೆದ ಪತ್ರವನ್ನು ಅಧ್ಯಯನ ಮಾಡುತ್ತಾ ಬಂದಿರುವ ನಿಮ್ಮೆಲ್ಲರಿಗೂ ಪ್ರಭು ಯೇಸು ಕ್ರಿಸ್ತರ ಶುಭವನ್ನು ಆಶೀರ್ವಾದವನ್ನು ಕೋರುತ್ತಿದ್ದೇನೆ. ಈ ರೋಮನರಿಗೆ ಬರೆದ ಪತ್ರ ನಾವು ಅರ್ಧ ಅರ್ಧ ಚಾಪ್ಟರ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಒಂದೊಂದು ವಾಕ್ಯ ಒಂದೊಂದು ವಾಕ್ಯದಲ್ಲೂ ಬಹಳ ಅರ್ಥಗಳು, ಬಹಳ ಆಶೀರ್ವಾದ, ಅಭಿಷೇಕ ಇರುವ ಕಾರಣ ಸಮಯ ಜಾಸ್ತಿ ಆದರೂ ಪರವಾಗಿಲ್ಲ, I mean episode ಜಾಸ್ತಿ ಆದರೂ ಪರವಾಗಿಲ್ಲ, ಅದನ್ನು ಕೂಲಂಕುಷವಾಗಿ ನಾವು ಅಧ್ಯಯಿಸಿ ಆ ವಾಕ್ಯದ ಪೂರ್ಣ ಆಶೀರ್ವಾದವನ್ನು ಹೊಂದಿಕೊಳ್ಳಲು ಪವಿತ್ರ ಆತ್ಮರು ನಮ್ಮೊಡನಿದ್ದು ಈ ಜೀವಸ್ವರದ ಶುಶ್ರೂಷೆಯನ್ನು ಮುನ್ನಡೆಸಲಿ. Praise the Lord, hallelujah. ರೋಮನರಿಗೆ ಬರೆದ ಪತ್ರ ಎಂಟನೇ ಅಧ್ಯಾಯ ವಚನ ಮೂರು ಮತ್ತು ನಾಲ್ಕು. ಶರೀರ ಸ್ವಭಾವದ ನಿಮಿತ್ತ ಧರ್ಮಶಾಸ್ತ್ರಕ್ಕೆ ಯಾವುದು ಸಾಧ್ಯವಾಗದೇ ಹೋಯಿತೋ, ಅಂದರೇನು? ಶರೀರ ಸ್ವಭಾವ. ನಿನ್ನೆ ನಾವು ಸುಮಾರು ನಿಯಮ ಅಥವಾ ಸ್ವಭಾವವನ್ನ ನೋಡ್ತೀವಿ. ಮನಸ್ಸಿನ ನಿಯಮ, ಶರೀರದ ನಿಯಮ, ಅಂತರಂಗದ ನಿಯಮ, ಪಾಪದ ನಿಯಮ, ಪವಿತ್ರಾತ್ಮರ ನಿಯಮ, ಹೌದಲ್ವಾ? ಶರೀರದ ನಿಯಮ ಪಾಪದ ಸ್ವಭಾವ, ಅಂತರಂಗದ ನಿಯಮ ದೇವರ ನಿಯಮದಲ್ಲಿ ಆನಂದಿಸುವಂಥದ್ದು, ಪಾಪದ ನಿಯಮ ಮರಣವನ್ನು ತರುವಂಥದ್ದು, ಪವಿತ್ರಾತ್ಮರ ನಿಯಮ ಜೀವವನ್ನು ಉಂಟು ಮಾಡುವಂಥದ್ದು. ಆ ರೀತಿಯಲ್ಲಿ ಈ ಶರೀರದ ಸ್ವಭಾವ, ಈ ಶರೀರದಲ್ಲಿ ಒಂದು ನಿಯಮ ಇದೆಯಲ್ಲ, ಅದರ ನಿಮಿತ್ತ, ಆ ಬಲಹೀನತೆಯ ನಿಮಿತ್ತ ಧರ್ಮಶಾಸ್ತ್ರಕ್ಕೆ ಯಾವುದು ಸಾಧ್ಯವಾಗದೇ ಹೋಯಿತೋ ಅದು ದೇವರಿಗೆ ಸಾಧ್ಯವಾಯಿತು. ಧರ್ಮಶಾಸ್ತ್ರಕ್ಕೆ ಯಾವುದು ಸಾಧ್ಯವಾಗಲಿಲ್ಲ? ಮನುಷ್ಯ ಧರ್ಮಶಾಸ್ತ್ರವನ್ನ ಪರಿಪಾಲನೆ ಮಾಡಲು ತನ್ನ ಶರೀರದ ಬಲಹೀನತೆಯ ನಿಮಿತ್ತ ಮನುಷ್ಯನಿಗೆ ಸಾಧ್ಯವಾಗಲಿಲ್ಲ. ಕೊಲೆ ಮಾಡಬೇಡ ಎಂಬ ವಾಕ್ಯ ಧರ್ಮಶಾಸ್ತ್ರದಲ್ಲಿ ಕೊಡಲ್ಪಟ್ಟಿದ್ದರೂ ಸಹ ಮನುಷ್ಯನು ಕೊಲೆ ಮಾಡದೇ ಇರುವುದು ಅವನಿಂದ ಆಗಲಿಲ್ಲ. ವ್ಯಭಿಚಾರ ಮಾಡಬೇಡ, ಸುಳ್ಳು ಆಣೆ ಇಡಬೇಡ, ಸುಳ್ಳು ಹೇಳಬೇಡ, ಹೀಗೆ ಅನೇಕ ಧರ್ಮಶಾಸ್ತ್ರದ ಆಜ್ಞೆಗಳನ್ನ ಮನುಷ್ಯನ ಶರೀರ ಸ್ವಭಾವದಲ್ಲಿ, ಅಂದರೆ ಅವನ ಶರೀರದ ಪಂಚೇಂದ್ರಿಯಗಳನ್ನ ನಿಯಂತ್ರಿಸಲು ಸಾಧ್ಯವಾಗದೆ ಹೋದ ಕಾರಣ ಪಾಪಕ್ಕೆ ಸುಲಭವಾಗಿ ಜಾರಿ ಹೋದ.
ಧರ್ಮಶಾಸ್ತ್ರವನ್ನ ಪರಿಪಾಲನೆ ಮಾಡಲು ಮನುಷ್ಯನಿಂದ ಸಾಧ್ಯವಾಗಲಿಲ್ಲ. ಆದರೆ ಯಾವ ಶರೀರದಲ್ಲಿ ಮನುಷ್ಯನಿಗೆ ಧರ್ಮಶಾಸ್ತ್ರದ ಆಜ್ಞೆಗಳನ್ನ ಪಾಲನೆ ಮಾಡಲು ಸಾಧ್ಯವಾಗಲಿಲ್ಲವೋ ಅದು ದೇವರಿಂದ ಸಾಧ್ಯವಾಯಿತು. ಅರ್ಥ ಆಗ್ತಿದೆ ನಿಮಗೆ? ಯೆಶಾಯ ಪ್ರವಾದಿಯ ಗ್ರಂಥ ಐವತ್ತೊಂಬತ್ತನೇ ಅಧ್ಯಾಯ ವಚನ ಹತ್ತೊಂಬತ್ತರಲ್ಲಿ ನಾವು ನೋಡುತ್ತೇವೆ. ಯೆಶಾಯ ಐವತ್ತೊಂಬತ್ತು ವಚನ ಹದಿನಾರು, ಬರಲಿದೆ ರಕ್ಷಣೆ. ಸರ್ವೇಶ್ವರ ಸ್ವಾಮಿ ಇದನ್ನು ನೋಡಿದ್ದಾರೆ, ನ್ಯಾಯವೇ ಇಲ್ಲದನ್ನು ಕಂಡು ಖಿನ್ನರಾಗಿದ್ದಾರೆ. ಮುಂದೆ ಬಂದು ಉದ್ಧಾರ ಮಾಡಬಲ್ಲ ವ್ಯಕ್ತಿ ಯಾರೂ ಇಲ್ಲದಿರುವುದನ್ನು ಅರಿತು ಸ್ತಬ್ಧರಾಗಿದ್ದಾರೆ. ಎಂತಲೇ ಅವರು ತಮ್ಮ ಸ್ವಂತ ಶಕ್ತಿಯನ್ನು ಉಪಯೋಗಿಸಿ ಜಯಪ್ರದರಾಗುವರು. ಉದ್ಧಾರ ಮಾಡಲು, ರಕ್ಷಣೆಯನ್ನು ತರಲು ಅಥವಾ ಧರ್ಮಶಾಸ್ತ್ರವನ್ನು ಪರಿಪೂರ್ಣವಾಗಿ ಪಾಲನೆ ಮಾಡಲು ಯಾರಿಂದಲೂ ಸಾಧ್ಯವಾಗದೇ ಇರುವುದನ್ನು ಕಂಡು ದೇವರು ಖಿನ್ನರಾದರು. ಆದ ಕಾರಣ ಆ ಧರ್ಮಶಾಸ್ತ್ರ ದೇವರಿಂದ ಕೊಡಲ್ಪಟ್ಟಿದ್ದು, ಅದು ಪರಿಪೂರ್ಣವಾದದ್ದು. ಆ ಧರ್ಮಶಾಸ್ತ್ರವನ್ನ ಸೈತಾನ ದುರುಪಯೋಗ ಪಡಿಸಿಕೊಂಡಿರುವುದು, ಒಳ್ಳೆಯದನ್ನ ತೋರಿಸಿ ಅವನು ಕೆಟ್ಟದ್ದನ್ನೇ ಮಾಡುವಂತೆ ಪ್ರೇರೇಪಣೆ ಮಾಡಿದ ನಯವಂಚಕ ಸೈತಾನ. ಆದ ಕಾರಣ ಧರ್ಮಶಾಸ್ತ್ರವನ್ನ ಪರಿಪಾಲನೆ ಮಾಡಲು ಸ್ವತಃ ದೇವರೇ ತಮ್ಮ ಶಕ್ತಿಯನ್ನು ಉಪಯೋಗಿಸಿದರು. ಹೇಗೆ ದೇವರೇ ಆ ಧರ್ಮಶಾಸ್ತ್ರವನ್ನ ಪರಿಪೂರ್ಣ ಮಾಡಿದರು, ಇದು ಬಹಳ ವಿಶೇಷವಾದದ್ದು. ಹೇಗೆ ಮಾಡಿದರು ಎಂದರೆ, ದ ಧರ್ಮೋಪದೇಶಕಾಂಡ ಇಪ್ಪತ್ತೆಂಟರಲ್ಲಿ ನೋಡ್ತೀವಲ್ವಾ, ಈ ನನ್ನ ವಾಕ್ಯಗಳಿಗೆ ವಿಧೇಯರಾಗಿ ಜೀವಿಸುವಾಗ ಎಲ್ಲ ಆಶೀರ್ವಾದಗಳು, ಅವಿಧೇಯರಾಗಿ ಜೀವಿಸುವಾಗ ಎಲ್ಲ ಶಾಪಗಳು ಅಂತ. ಶರೀರದಲ್ಲಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಲು ಮನುಷ್ಯನಿಂದಾಗದೆ ಹೋಯಿತು, ಶರೀರದ ನಿಯಮ. ಓಕೆ, ದೇವರಿಗೆ ಇದು ಹೇಗೆ ಸಾಧ್ಯ ಆಯಿತು? ಫಿಲಿಪ್ಪಿಯರಿಗೆ ಬರೆದ ಪತ್ರ ಎರಡನೇ ಅಧ್ಯಾಯ ವಚನ ಆರರ ಮೇಲ್ಪಟ್ಟು, ತಾನು ಸ್ವತಃ ದೇವರಾಗಿದ್ದರು ದೈವತ್ವವನ್ನು ತ್ಯಜಿಸಿ ಮನುಷ್ಯನ ರೂಪವನ್ನ ತಾಳಿ, ನರ ಮಾನವನ ರೂಪವನ್ನ ತಾಳಿ ವಿಧೇಯನಾಗಿ ನಡೆದುಕೊಂಡ ಮರಣದ ಪರ್ಯಂತ, ಹೌದು, ಶಿಲುಬೆಯ ಮರಣದ ಪರ್ಯಂತ ದೇವರ ಚಿತ್ತಕ್ಕೆ, ದೇವರ ವಾಕ್ಯಕ್ಕೆ ಶರೀರದಲ್ಲಿ ವಿಧೇಯನಾಗಿ ಯೇಸು ನಡೆದುಕೊಂಡು ರಕ್ಷಣಾ ಕಾರ್ಯವನ್ನ ಪರಿಪೂರ್ಣ ಮಾಡಿದರು. Praise the Lord. ಯೇಸು ಸ್ವತಃ ದೇವರಾಗಿದ್ದರು, ದೈವತ್ವವನ್ನು ಧರಿಸಿಕೊಂಡಿದ್ದರು. ದೇವರು ಎಂಬ ಪದವಿಯನ್ನ ತ್ಯಜಿಸಿ ಯಾವ ಮನುಷ್ಯ ಶರೀರದಲ್ಲಿ ಇಂದ್ರಿಯಗಳನ್ನು ನಿಯಂತ್ರಿಸಲು, ಪಾಪವನ್ನು ಜಯಿಸಲು, ಧರ್ಮಶಾಸ್ತ್ರವನ್ನ ಪಾಲನೆ ಮಾಡಲು ಸಾಧ್ಯವಾಗದೆ ಹೋಯಿತು, ಅದೇ ಧರ್ಮಶಾಸ್ತ್ರವನ್ನ ಶರೀರದಲ್ಲಿ ಇಳಿದು ಬಂದು ದೇವರಿಂದ ಎಲ್ಲವೂ ಸಾಧ್ಯ ಎಂದು ತೋರಿಸಿಕೊಟ್ಟದ್ದು ಪ್ರಭು ಯೇಸು ಆಗಿದ್ದಾರೆ. ಅದಕ್ಕಾಗಿ ಮತ್ತಾಯ ಐದು ವಚನ ಹದಿನೇಳರಲ್ಲಿ ನಾವು ನೋಡುತ್ತೇವೆ, ಧರ್ಮಶಾಸ್ತ್ರವನ್ನು ಅಲ್ಲಗಳೆಯಲು ನಾನು ಬಂದಿಲ್ಲ, ಬದಲಿಗೆ ಧರ್ಮಶಾಸ್ತ್ರದಲ್ಲಿ ಬರೆದಿರುವುದನ್ನು ಸಿದ್ಧಿಗೆ ತರಲು, ಕಾರ್ಯರೂಪಕ್ಕೆ ತರಲು ನಾನು ಬಂದಿದ್ದೇನೆ. ನನ್ನ ಯೇಸು ನನ್ನ ರಕ್ಷಕ. ಶರೀರದ ಬಲಹೀನತೆಯ ನಿಮಿತ್ತ ಮನುಷ್ಯ ನನ್ನಿಂದ ಆಗಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ದ, ಪದೇ ಪದೇ ಬಿದ್ದು ಹೋಗ್ತಾ ಇದ್ದ. ಆದರೆ ಮನುಷ್ಯನ ಶರೀರದಿಂದ ಸಾಧ್ಯ ಎಂದು ದೇವರೇ ಶರೀರಧಾರೆಯಾಗಿ ಲೋಕಕ್ಕೆ ಬಂದು ಧರ್ಮಶಾಸ್ತ್ರವನ್ನ ನೆರವೇರಿಸಿಕೊಟ್ಟರು. ಪಾಪ ಪ ನಾಲ್ಕನೇ ವಚನ, ಅದೇ ಕಂಟಿನ್ಯೂಷನು. ಪಾಪ ಪರಿಹಾರಕ್ಕಾಗಿ ತಮ್ಮ ಸ್ವಂತ ಪುತ್ರನನ್ನು ಪಾಪಕ್ಕೆ ಅಧೀನವಾದ ನಮ್ಮ ಸ್ವಭಾವದಂಥ ಶರೀರ ಸ್ವಭಾವದಲ್ಲೇ ಕಳುಹಿಸಿಕೊಟ್ಟರು. ಆ ಶರೀರ ಸ್ವಭಾವದಲ್ಲೇ ಪಾಪಕ್ಕೆ ಮರಣದಂಡನೆಯನ್ನು ವಿಧಿಸಿದರು. ಪಾಪಕ್ಕೆ ಮರಣದಂಡನೆ, ಪಾಪ ನಾಶವಾಗುವಂತೆ ಮರಣದಂಡನೆ ಶರೀರ ಸ್ವಭಾವದಲ್ಲೇ. ಕಾರಣ, ಮರಣ ಎಲ್ಲಿ ಆಳ್ವಿಕೆ ಮಾಡುತ್ತೆ? ಶರೀರದಲ್ಲಿ ಆದಿ ತಂದೆ ತಾಯಿ ಆದಾಮ್ ಮತ್ತು ಹವ್ವ ಪಾಪ ಮಾಡಿದ ಕಾರಣ ಅವರು ಶಾರೀರಿಕವಾಗಿ ಮರಣವನ್ನು ಅನುಭವಿಸಲು ಪ್ರಾರಂಭ ಮಾಡಿದರು. ಆತ್ಮದ ಮೇಲೆ ಸೈತಾನನಿಗೆ ಅಧಿಕಾರವಿಲ್ಲ. ಶಾರೀರಿಕವಾಗಿ ಅವರು ದಿನೇ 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 ಒಂಬೈನೂರು ಚಿಲ್ಲರೆ ವರ್ಷ ಬದುಕಿದರೂ ಸಹ ಮರಣ ಅವರಲ್ಲಿ ಆಳ್ವಿಕೆ ಮಾಡಿತು. ಆದ ಕಾರಣ ಯೇಸು ಆ ಪಾಪ ಮರಣದ ಕೊಂಡಿ ಪಾಪ, ದಿಢೀರಂತ ಮರಣ ಬರುವುದಿಲ್ಲ. ರೋಗದ ಮೂಲಕ, ಪಾಪದ ಮೂಲಕ ಆ ಮರಣದ ಕಡೆ ನಮ್ಮನ್ನು ಸೆಳೆದೊಯ್ಯುತ್ತದೆ. ಪಾಪಕ್ಕೆ ದೇವರು ಯೇಸು ಕ್ರಿಸ್ತರ ಮುಖಾಂತರ ಮರಣ ದಂಡನೆ ಅಂದ್ರೇನು? ಇನ್ನು ಪಾಪ ಕಾರ್ಯ ಮಾಡದಂತೆ ಅದನ್ನು ನಿಷ್ಕ್ರಿಯ ಮಾಡಿದರು. ನಾಲ್ಕನೇ ವಚನ, ಶರೀರ ಸ್ವಭಾವಕ್ಕೆ ಅನುಸಾರವಾಗಿ ನಡೆಯದೆ ಪವಿತ್ರಾತ್ಮ ಅವರ ಚಿತ್ತಕ್ಕನುಸಾರವಾಗಿ ನಡೆಯುವ ನಮ್ಮಲ್ಲಿ ಧರ್ಮಶಾಸ್ತ್ರದ ನೀತಿ ನಿಯಮಗಳು ನೆರವೇರುವಂತೆ ದೇವರು ಹೀಗೆ ಮಾಡಿದರು. ಅನೇಕರು ಹೇಳ್ತಾರೆ, ನಾವು ಹೊಸ ಒಡಂಬಡಿಕೆಯ ಮಕ್ಕಳು, ನಾವು ಹೊಸ ಒಡಂಬಡಿಕೆಯನ್ನ ಪಾಲನೆ ಮಾಡ್ತೀವಿ, ಹಳೆಯ ಒಡಂಬಡಿಕೆ ಇಲ್ಲ ಅನ್ನುವ ರೀತಿಯಲ್ಲಿ. ಆದರೆ ಈ ವಚನದಲ್ಲಿ ನೋಡಿ, ಯೇಸು ಸ್ವಾಮಿ ಸಹ ಧರ್ಮಶಾಸ್ತ್ರವನ್ನ ಅಲ್ಲಗಳೆಯಲು ಬಂದಿಲ್ಲ, ಅದನ್ನು ಕಾರ್ಯರೂಪದಲ್ಲಿ ಸಿದ್ಧಿಗೆ ತಂದರು. ಪ್ರತಿಯೊಂದು ವಾಕ್ಯವನ್ನ ವಿಧೇಯತೆಯ ಮೂಲಕ ವಿಧೇಯತೆಯ ಮೂಲಕ ಕಷ್ಟ ಸಂಕಟಗಳನ್ನ ಶರೀರದಲ್ಲಿ ಅನುಭವಿಸುವುದರ ಮೂಲಕ, ತನ್ನ ಶರೀರದ ಇಂದ್ರಿಯಗಳನ್ನು ಜಜ್ಜುವುದರ ಮೂಲಕ ಯೇಸು ಪರಿಪೂರ್ಣರಾದರು ಎಂದು ಇಬ್ರಿಯ ಐದು ವಚನ ಏಳು ಎಂಟು ಒಂಬತ್ತರಲ್ಲಿ ನಾವು ನೋಡ್ತೇವೆ. ಯೇಸು ಸ್ವತಃ ಪರಿಪೂರ್ಣರಾಗಿರುವುದರಿಂದ ಯೇಸುವಿಗೆ ವಿಧೇಯರಾಗುವ ಎಲ್ಲರಿಗೂ ನಿತ್ಯ ಜೀವವನ್ನು ಕೊಡಲು ಯೇಸು ಶಕ್ತರಾದರು ಎಂಬುದಾಗಿ.
ಈಗ ಈ ವಚನದಲ್ಲಿ ನಾವು ನೋಡ್ತೇವೆ, ಇನ್ನು ಮೇಲೆ ನಾವು ಶರೀರ ಸ್ವಭಾವಕ್ಕೆ ನಡೆಯದೆ ಪವಿತ್ರಾತ್ಮ ಅವರ ಚಿತ್ತಕ್ಕನುಗು ಅನುಗುಣವಾಗಿ ನಡೆಯುವ ನಮ್ಮಲ್ಲಿ, ಈಗ ನಾವು ಯಾರ ಅನುಗುಣ, ನಾನು ಪವಿತ್ರಾತ್ಮ ಭರಿತನಾಗಿ ಜೀವಿಸುತ್ತಿದ್ದೇನೆ, ಪವಿತ್ರಾತ್ಮರು ನಮ್ಮ ಮಾರ್ಗದರ್ಶಕರು, ಪವಿತ್ರಾತ್ಮರು ನಮ್ಮ ಜೀವ, ಪವಿತ್ರಾತ್ಮರು ನಮ್ಮ ಜೀವಾಳ, ಪವಿತ್ರಾತ್ಮರು ನಮ್ಮ ಮಾರ್ಗದರ್ಶಕರು, ಪವಿತ್ರಾತ್ಮ ಭರಿತರಾಗಿರಬೇಕು ನಾವು. ಎಸ್, ಪವಿತ್ರಾತ್ಮರ ಚಿತ್ತಕ್ಕನುಸಾರವಾಗಿ ಜೀವಿಸುವ ನಮ್ಮಲ್ಲಿ ಧರ್ಮಶಾಸ್ತ್ರದ ನೇಮ ನಿಯಮಗಳು ನೆರವೇರುವಂತೆ ದೇವರು ಮಾಡಿದರು. ಪವಿತ್ರಾತ್ಮ ಭರಿತನಾಗಿ ಜೀವಿಸುವ ಪ್ರತಿಯೊಬ್ಬನು ಧರ್ಮಶಾಸ್ತ್ರದ ನಿಯಮಗಳನ್ನ ಅನುಸರಣೆ ಮಾಡುವ ವ್ಯಕ್ತಿಯಾಗಿ ಮಾರ್ಪಾಡಾಗುತ್ತಾನೆ. ಹೇಗೆ ಅಂತ ಕೇಳಿ. ಮತ್ತಾಯನು ಬರೆದ ಶುಭ ಸಂದೇಶ ಐದನೇ ಅಧ್ಯಾಯ ವಚನ ಇಪ್ಪತ್ತೇಳರಲ್ಲಿ ನಾವು ನೋಡುತ್ತೇವೆ, ವ್ಯಭಿಚಾರ ಮಾಡಕೂಡದು ಎಂದು ನಿಯಮವನ್ನು ನೀವು ಕೇಳಿದ್ದೀರಿ. ಓಕೆಪ್ಪ, ಹಳೆಯ ಒಡಂಬಡಿಕೆ ನಿಯಮ ಏನು? ಶಾರೀರಿಕವಾಗಿ ಪರಸ್ತ್ರೀ ಪರಪುರುಷನಿಗೆ ಲೈಂಗಿಕ ಸಂಪರ್ಕ ಇಟ್ಟುಕೊಂಡಾಗ ಅವನು ವ್ಯಭಿಚಾರ ಮಾಡಿದಂಗೆ ಅಂತ, ಕರೆಕ್ಟ್ ಅಲ್ವಾ? ಆದರೆ ನಾನು ಹೇಳುತ್ತೇನೆ ಕೇಳಿ, ಪವಿತ್ರಾತ್ಮ ಅನುಗುಣವಾಗಿ ಜೀವಿಸುವ ನಮ್ಮಲ್ಲಿ ಹೇಗೆ ಆ ನಿಯಮ ಆ ನಿಯಮವನ್ನ ನಮಗೆ ಗೊತ್ತಿಲ್ಲದೆ ನಾವು ಪಾಲನೆ ಮಾಡ್ತೇವೆ. ಪರಸ್ತ್ರೀಯನ್ನು ಕಾಮ ದೃಷ್ಟಿಯಿಂದ ನೋಡುವ ಪ್ರತಿಯೊಬ್ಬನು ತನ್ನ ಹೃದಯದಲ್ಲಿ ಆಕೆಯೊಡನೆ ಆಗಲೇ ವ್ಯಭಿಚಾರ ಮಾಡಿಕೊಂಡವನೇ ಆಗುತ್ತಾನೆ. ಪವಿತ್ರಾತ್ಮರ ಮಾರ್ಗ, ಹಳೆಯ ಒಡಂಬಡಿಕೆಯನ್ನು, ಹಳೆಯ ವಿಧಿ ನಿಯಮಗಳು ನಮ್ಮಲ್ಲಿ ನೆರವೇರುವಂತೆ ಪವಿತ್ರಾತ್ಮರು ದೇವರ ಚಿತ್ತಕ್ಕನುಗುಣವಾಗಿ ನಮ್ಮಲ್ಲಿ ಕಾರ್ಯ ಮಾಡುತ್ತಾರೆ. ಅಲ್ಲಿ ಶಾರೀರಿಕ ಸಂಪರ್ಕ ಮಾತ್ರ ಅಲ್ಲ, ಕಣ್ಣಿನಿಂದ ನೋಡಿದರೆ ವ್ಯಭಿಚಾರ ಅನ್ನುವುದಾದರೆ ನಮ್ಮಲ್ಲಿ ಈ ಇಚ್ಛೆ, ಕಣ್ಣಿನ ಕಾಮುಕತನವನ್ನೇ ಪವಿತ್ರಾತ್ಮರು ಕಿತ್ತೆಸೆದರೆ ಶರೀರದಲ್ಲಿ ನಾವು ವ್ಯಭಿಚಾರ ಮಾಡಲು ಹೇಗೆ ಸಾಧ್ಯ? ಸೊ ಆ ವ್ಯಭಿಚಾರ ಮಾಡಕೂಡದು ಎಂಬ ಆಜ್ಞೆ ಪವಿತ್ರಾತ್ಮರ ಮೂಲಕ ನಿಯಂತ್ರಿಸುವ ಶಕ್ತಿ, ಅಭಿಷೇಕ ನಮಗೆ ದೇವರು ಕೊಟ್ಟು ದೇವರ ಚಿತ್ತಕ್ಕನುಗುಣವಾಗಿ ಪರಿಶುದ್ಧ ಮಾರ್ಗದಲ್ಲಿ ನಮ್ಮನ್ನ ಮುನ್ನಡೆಸುವವರಾಗಿದ್ದಾರೆ. Praise the Lord, hallelujah. ಅದಕ್ಕಾಗಿಯೇ ಪವಿತ್ರಾತ್ಮರನ್ನ ದೇವರು ನಮಗೆ ಅನುಗ್ರಹಿಸಿರುವುದು. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ಅವರ ಕುಟುಂಬಗಳನ್ನು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ಧರ್ಮಶಾಸ್ತ್ರದ ವಿಧಿ ನಿಯಮಗಳನ್ನು ಪಾಲನೆ ಮಾಡಲು ಈ ಶರೀರದ ಬಲಹೀನತೆಯ ನಿಮಿತ್ತ ಸಾಧ್ಯವಾಗಲಿಲ್ಲ ನಿಜ, ಆದರೆ ಅದು ದೇವರಿಗೆ ಸಾಧ್ಯವಾಯಿತು. ದೇವರು ಸ್ವತಃ ನಮ್ಮಂತೆ ಶರೀರ ರೂಪವನ್ನ ತಾಳಿಕೊಂಡು ಪವಿತ್ರಾತ್ಮರ ಶಕ್ತಿಯಿಂದಲೂ ದೇವರ ಅಭಿಷೇಕದಿಂದಲೂ ಪಾಪವನ್ನು ಜಯಿಸಿ ಪಾಪಕ್ಕೆ ಮರಣದಂಡನೆಯನ್ನು ವಿಧಿಸಿ ಧರ್ಮಶಾಸ್ತ್ರದ ನಿಯಮಗಳು ನಮ್ಮಲ್ಲಿ ನೆರವೇರುವಂತೆ ಪವಿತ್ರಾತ್ಮರು ನಮ್ಮನ್ನು ಮುನ್ನಡೆಸಲು ಸಾಧ್ಯವಾಯಿತು. ಅದಕ್ಕಾಗಿ ಸಂತ ಪೌಲರು ಬಹಳ ಸುಂದರವಾಗಿ ಹೇಳುವ ಮಾತು ಗಲಾತ್ಯ ಐದು ಹದಿನಾರರ ಮೇಲ್ಪಟ್ಟು, ಶರೀರದ ಸ್ವಭಾವ ಪವಿತ್ರಾತ್ಮರ ಸ್ವಭಾವಕ್ಕೆ ತದ್ವಿರುದ್ಧವಾಗಿದೆ.
ಇವೆರಡು ಒಂದಕ್ಕೊಂದು ಹೋರಾಟ ಮಾಡುತ್ತಿದೆ. ನೀವಾದರೂ ಶರೀರದ ದುರಿಚ್ಛೆಗಳಿಗೆ ಮಾರು ಹೋಗದೆ ನಿಮ್ಮೊಳಗೆ ವಾಸ ಮಾಡುವ ನಿತ್ಯ ಸಹಾಯಕರು ಪೋಷಕರು ಆದ ಪವಿತ್ರಾತ್ಮರ ಮುಖಾಂತರ ಆ ಪಾಪವನ್ನ ಜಯಿಸಿ ನೀವು ಜಯಶಾಲಿಗಳಾಗುವಿರಿ. ಗಲಾತ್ಯ ಐದು ಇಪ್ಪತ್ನಾಲ್ಕು ಇಪ್ಪತ್ತೈದರಂತೆ ಯೇಸುವೆ ಪ್ರಭು ಯೇಸುವಿಗೆ ಸೇರಿದ ಪ್ರತಿಯೊಬ್ಬರು ತಮ್ಮ ದೈಹಿಕ ವ್ಯಾಮೋಹವನ್ನು ಶಿಲುಬೆಗೆ ಜಡಿದಿದ್ದಾರೆ. ಅವರು ಹೊಸ ಸೃಷ್ಟಿಗಳಾಗಿ ಪವಿತ್ರಾತ್ಮ ಭರಿತ ಜೀವನವನ್ನು ನಡೆಸುವಂತೆ ಪವಿತ್ರಾತ್ಮರು ನಮ್ಮ ಜೀವ ಜೀವಾಳ ಮಾರ್ಗದರ್ಶಕರಾಗಿದ್ದು ದೇವರ ವಾಕ್ಯಕ್ಕೆ ವಿಧೇಯರಾಗಿ, ಧರ್ಮಶಾಸ್ತ್ರಕ್ಕೆ ವಿಧೇಯರಾಗಿ ಪವಿತ್ರಾತ್ಮರ ಪ್ರೇರೇಪಿತ ಮಾರ್ಗದಲ್ಲಿ ಜೀವಿಸುವ ಕೃಪೆ ನಮ್ಮೊಬ್ಬೊಬ್ಬರಿಗೆ ಲಭಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.